ಹಾಯ್, ಹಲೋ, ಎಲ್ಲರಿಗೂ ಶುಭೋದಯ. ನಾವಿವತ್ತು ಮ್ಯಾಂಗ್ಳೂರಿಂದ ಮೈಸೂರು ಕಡೆ ಹೊರಟಿದ್ದೀವಿ. ಸೊ ಈ ವೇ ಬಂದು ಮಡಿಕೇರಿ ಥ್ರೂ ಹೋಗ್ತಾ ಇದ್ದೀವಿ. ಇವ ಈ ದಿನ ಆಲ್ರೆಡಿ ತುಂಬಾ ಮಳೆ ಇತ್ತು ನಮ್ಮನೆ ಹತ್ರ ಎಲ್ಲ. ಇಲ್ಲೂನು ಮಳೆ ಈಗ ಸ್ಟಾಪ್ ಆಗಿದೆ, ಬಟ್ ಆಲ್ರೆಡಿ ಲೈಟ್ ಆಗಿ ಮಳೆ ಬಂದು ಹೋಗಿದೆ. ಹಾಗಾಗಿ ಫುಲ್ ಕ್ಲೌಡಿ ವೆದರು, ಫಾಗ್ ಎಲ್ಲ ತುಂಬಿದೆ. ಸೊ ಈ ರೀತಿ ಟ್ರಾವೆಲ್ ತುಂಬಾ ಚೆನ್ನಾಗಿದೆ. ಸೊ ಬನ್ನಿ, ಈ ದಿನ ನಾವ್ ಏನೆಲ್ಲ ಮಾಡ್ತೀವಿ, ಎಲ್ಲೆಲ್ಲ ಹೋಗ್ತೀವಿ ಅಂತ ತೋರಿಸ್ತೇನೆ. ಇಲ್ಲಿ ಟ್ರಾವೆಲ್ ಮಾಡ್ಬೇಕು ಅಂದ್ರೆ ರೋಡ್ ತುಂಬಾ ಚೆನ್ನಾಗಿದೆ. ಆದ್ರೆ ನಿಮ್ಗಿದು ಹೈವೇ ಅಂದ್ರೆ ಹೈವೇನೆ, ಆದ್ರೆ ಅಗ್ಲ ಇಲ್ಲ. ಸೊ ತುಂಬಾ ಟರ್ನ್ಸ್ ಇದೆ, ಬಟ್ ಓಕೆ. ಅಂದ್ರೆ ಆ, ಹಳ್ಳ ಗುಂಡಿ ಆಗ್ಲಿ ಅಥವಾ ಆ ತರ ಏನು ಇಲ್ಲ, ಆರಾಮ್ಸೆ ನೀವು ಹೋಗ್ಬೋದು. ಇವತ್ತಂತೂ ಫುಲ್ ಫಾಗ್ ಇದೆ.
ಈ ರೀತಿ ನೇಚರ್ನ ಎಂಜಾಯ್ ಮಾಡಿಕೊಂಡು ಹೋದಾಗ ನಮಗೆ ಮಡಿ ದಾರೀಲಿ ಮಡಿಕೇರಿ ಹತ್ತಿರ ಆದಾಗ ಈ ರೀತಿಯ ಜರಿ ಕೂಡ ಇದೆ. ನಾನಂತೂ ಈ ರೀತಿ ವ್ಯೂನ ಎಂಜಾಯ್ ಮಾಡಿಕೊಂಡು ಮೈಸೂರು ಕಡೆಗೆ ಹೋದ್ವಿ. ನಾವು ಯಾವಾಗಲೂ ಊರಿಂದ ಬೆಂಗಳೂರಿಗೆ ಹೋಗಬೇಕಾದ್ರೆ ಗಾಡೀಲಂತೂ ಫುಲ್ ಲಗೇಜು, ವೆಜಿಟೇಬಲ್ಸು, ತೆಂಗಿನಕಾಯಿ, ಬಾಳೆಗೊನೆ, ಈ ರೀತಿ ಗಾಡಿ ಅಂತೂ ಫುಲ್ಲಾಗಿರುತ್ತೆ. ಅಗಸ್ತ್ಯ ನೋಡಿ ಹಿಂದೆ ಆರಾಮಾಗಿ ಕೂತು ಎಂಜಾಯ್ ಮಾಡ್ತಾ ಇದ್ದಾನೆ. ಆನ್ the ವೇಯಲ್ಲಿ ಈ ರೀತಿ ಎತ್ತಿನ ಬಂಡಿ ಹೋಗ್ತಾ ಇದ್ರು. ಅದರ ಮೇಲೆ ಅಗಸ್ತ್ಯನ ಒಂದು ರೈಡ್ ಕರ್ಕೊಂಡು ಹೋದ್ವಿ. ನೀವು ಯಾವತ್ತಾದರೂ ಈ ರೀತಿ ರೈಡ್ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿ ನಾವು ಎಂಜಾಯ್ ಮಾಡಿಕೊಂಡು ನಾವು ಮೈಸೂರನ್ನ ರೀಚ್ ಆದ್ವಿ.
ಏನಾಯ್ತು ಕಂದ?
ನೋಡಿ, ಇಲ್ಲಿ ಒಬ್ಬ ನಾಟಕ ಮಾಡ್ತಾ ಇದ್ದಾನೆ. ಒಂದು ಬೇಬಿ ಆರ್ಗನೋ ಪ್ರಾಡಕ್ಟ್ಸ್ ರೀಲ್ ಮಾಡಲಿಕ್ಕೆ ಇತ್ತು. ನೆಕ್ಸ್ಟ್ ದಿನ ಅದನ್ನು ಕಂಪ್ಲೀಟ್ ಮಾಡಿ ನಾವು ಮೈಸೂರಿನಲ್ಲಿರುವ ಶುಕವನಕ್ಕೆ ಹೊರಟ್ವಿ. ಬೇಬಿ ಆರ್ಗನೋ ಪ್ರಾಡಕ್ಟ್ ಬೆನಿಫಿಟ್ಸ್ ಹಾಗೂ ಯೂಸಸ್ನ ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡಿ.
ಹಲೋ, ನಿನ್ನೆ ನಾವು ಬಂದ್ಮೇಲೆ ರೆಸ್ಟ್ ಮಾಡಿದ್ವಿ. ಸೊ ಇವತ್ತು ನಾವು ಮೈಸೂರಿನಲ್ಲಿ ಫಸ್ಟ್ ಎಕ್ಸ್ಪ್ಲೋರ್ ಮಾಡ್ತಿರೋ ಪ್ಲೇಸ್ ಬಂದು ಶುಕವನ. ನಾನು ಇಲ್ಲಿಗೆ ಆಲ್ರೆಡಿ ಬಂದಿದ್ದೀನಿ, ಬಟ್ ಈ ಸಲ ಮಗುನ ಕರ್ಕೊಂಬರೋಣ ಅಂತ. ಯಾಕಂದ್ರೆ ಮಕ್ಕಳಿಗೆ ಪಕ್ಷಿಗಳೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಇಲ್ಲಿ ಆ, ಶುಕವನಕ್ಕೆ ಬಂದಿದ್ದೀವಿ. ಆ, ಇಲ್ಲಿ ಏನಂದ್ರೆ ಇಲ್ಲಿ ಬೋನ್ಸೈ ಗಿಡ, ಆಮೇಲೆ ಆ ಕಡೆ ಅಲ್ಲೆಲ್ಲ ಆ, ಮಠದವ್ರದ್ದೆಲ್ಲ ಪ್ಲೇಸಸ್ ಇದೆ. ಅದೆಲ್ಲ ಯಾವ್ದು ಎಕ್ಸ್ಪ್ಲೋರ್ ಮಾಡಿ ಫಸ್ಟಿಗೆ ಶುಕವನಕ್ಕೆ ಬಂದ್ವಿ. ಯಾಕಂದ್ರೆ ಮ್ಯಾಪ್ ಅಲ್ಲಿ ನಾವು ನೋಡಿದಾಗ ಟ್ವೆಲ್ ತರ್ಟಿಗೆ ಕ್ಲೋಸಿಂಗ್ ಅಂತ ಇದೆ. ಆಲ್ರೆಡಿ ಇವಾಗ ಲೆವೆನ್ ತರ್ಟಿ ಆಗಿದೆ. ಸೊ ಇವಾಗ ಶುಕವನ ಎಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಬನ್ನಿ, ಇವಾಗ ಶುಕವನ ಮತ್ತು ಆ, ವಿಶ್ವ ಮ್ಯೂಸಿಯಂಗೆ ಹೋಗೋಣ. ಇಲ್ಲಿ ಮತ್ತೆ ಬೋನ್ಸೈ ಗಿಡಗಳು ಇದಾವೆ. ಬನ್ನಿ, ಏನೇನಿದೆ ಅಂತ ತೋರಿಸ್ತೇವೆ. ಸುಲ ನೋಡಲ್ಲಿ ಹಕ್ಕಿ ಅಲ್ಲಿದೆ, ಬಾ ಒಳಗೋಗುವ. ನೋಡಿ, ಇದು ಶುಕವನ. ಇಲ್ಲಿ ಟ್ವೆಲ್ ತರ್ಟಿ ಒಳಗಡೆ ಬರಬೇಕು. ಇದು ten o'clock to twelve thirty ತನಕ ಓಪನ್ ಇರುತ್ತೆ. ಆಮೇಲೆ ಮಧ್ಯಾಹ್ನ ತ್ರೀ ತರ್ಟಿಗೆ ಓಪನ್ ಆಗುತ್ತೆ. ಸೊ ನಾವು ಅಲ್ಲಿ ಬಂದಿರೋದು ಆಲ್ಮೋಸ್ಟ್ ಲೇಟ್ ಆಗಿದೆ. ಸೊ ಇವಾಗ ಹರಿ ಬರಿ ಮಾಡ್ತಾ ಇದ್ದಾರೆ. ಬನ್ನಿ, ಈ ಪ್ಲೇಸಸ್ ಅಲ್ಲಿ ಏನೇನಿದೆ ಅಂತ ನೋಡೋಣ. ಇಲ್ಲಿ ಪಕ್ಷಿಗಳ ಜೊತೆ ಬೋನ್ಸೈ ಗಿಡಗಳನ್ನ ಇಟ್ಟಿದ್ದಾರೆ. ಸೊ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವ ವೇಲ್ ಹೋಗ್ಬೇಕು. ಆರೋ ಮಾರ್ಕ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆರೋ ಮಾರ್ಕ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವ ಡೈರೆಕ್ಷನ್ ಅಲ್ಲಿ ನೀವು ಹೋಗ್ಬೇಕು ಅಂತ. ಸೊ ಈ ಡೈರೆಕ್ಷನ್ ನ ಫಾಲೋ ಮಾಡ್ಕೊಂಡು ನೀವು ಶುಕವನದ ಕಡೆಗೆ ಹೋಗ್ಬೋದು. ಇಲ್ಲಿ ಇರೋ ಎಲ್ಲ ಪಕ್ಷಿಗಳು ಆ ನಿಜ ಪಕ್ಷಿಗಳಲ್ಲ, ಒಳಗಡೆ ನಿಜವಾದ ಪಕ್ಷಿಗಳಿದಾವೆ. ಇದೆಲ್ಲ ಶೋಪೀಸ್ ತರ ಇಟ್ಟಿದ್ದಾರೆ. ಸೊ ಇಲ್ಲಿರುವಂತಹ ತುಂಬಾ ಹಳೇ ಕಾಲದ ಮರಗಳು, ಎಷ್ಟು ವರ್ಷದ ಮರಗಳು ಎಲ್ಲ ಡೀಟೇಲ್ ಆಗಿ ಇದರಲ್ಲಿ ಹಾಕಿ ಇಟ್ಟಿದ್ದಾರೆ. ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಮರದಲ್ಲಿ ಚಿಕ್ಕು ಆಗಿದೆ ನೋಡಿ.
ಅದು ಪಾಮ್ ಕೊಡ್ತೀರಾ ಈ ಕೊಮ್ಮಲ ಏನಂತ. ಅಮ್ಮ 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 ಅಮ್ಮ.
ಒಳಗಡೆ ಅಂತೂ ಎಲ್ಲ ಪಕ್ಷಿಗಳನ್ನೆಲ್ಲ ನೋಡ್ಕೊಂಬಂದ್ವಿ. ಒಳಗಡೆ ಅಂತೂ ಫುಲ್ ಆ ಪಕ್ಷಿಗಳ ಕಲರವನೇ ಕೇಳ್ತಾ ಇರುತ್ತೆ ನಿಮಗೆ. ಅದಾದಮೇಲೆ ಮತ್ತೆ ಈ ರೀತಿ ಹೊರಗಡೆ ಎಕ್ಸಿಟ್ ಆದ ಕೂಡಲೇನು ತುಂಬ ಬೋನ್ಸೈ ಗಿಡಗಳು, ಈ ರೀತಿ ಸ್ಟ್ಯಾಚುಗಳು, ಶಿವಲಿಂಗ, ಶಿವನದು ಸ್ಟ್ಯಾಚು ಈ ರೀತಿ ಎಲ್ಲ ಇಟ್ಟಿದ್ದಾರೆ ಹೊರಗಡೆನೂ. ಅದನ್ನೆಲ್ಲ ನೀವು ನೋಡಿಕೊಂಡು ಕಣ್ ತುಂಬ್ಕೋಬೋದು.
ಶುಕವನ ಇವಾಗ ಕಂಪ್ಲೀಟ್ ಮಾಡಿ ಬಂದ್ವಿ. ಶುಕವನದ ಒಳಗಡೆ ಅಷ್ಟೊಂದು ಫೋಟೋಸ್ ಎಲ್ಲ ವಿಡಿಯೋಸ್ ಎಲ್ಲ ಅಲೋ ಇಲ್ಲ. ಸೊ ಚಿಕ್ಕ ಚಿಕ್ಕ ಕ್ಲಿಪ್ಸ್ ಎಲ್ಲ ತಗೊಂಡಿದೀವಿ ಅಷ್ಟೇನೆ. ಆಮೇಲೆ ಇವತ್ತು ಇಲ್ಲೇ ಪಕ್ಕದಲ್ಲಿ ನೀವು ಈ ಪ್ಲೇಸಿಗೆ ಬಂದ್ರೆ ತುಂಬಾ ಪ್ಲೇಸಸ್ ಇಲ್ಲಿ ಕೆಲವು ದೇವಸ್ಥಾನಗಳಾಗಿರ್ಬೋದು. ಇಲ್ಲಿ ಒಂದು ಇನ್ನೊಂದು ಎರಡು ಸಾವಿರ ಸಾಲಿಗ್ರಾಮ ಇತ್ತು, ಆ ಅದಂತೂ ತುಂಬಾ ಚೆನ್ನಾಗಿದೆ. ನೇ ಅದನ್ನ ನೇಪಾಳದಿಂದ ತರಿಸಿದಾರಂತೆ. ಮತ್ತೆ ಇವತ್ತು ನಾವು ಬಂದಿರೋ ದಿನ ಇಲ್ಲಿ ಶತಚಂಡಿಕಾ ಯಾಗ ನಡೀತಾ ಇದೆ, ಹಾಗಾಗಿ ಇಲ್ಲೂನು ಅದೇ ಅದನ್ನು ನೋಡೋದಿಕ್ಕಾಯ್ತು. ಆಮೇಲೆ ರಾಜರಾಜೇಶ್ವರಿ ದೇವಸ್ಥಾನ ಇದೆ, ಆ ಕಡೆ ಒಂದು ಆಂಜನೇಯ ದೇವಸ್ಥಾನನೂ ಇದೆ. ಸೊ ನೀವು ಈ ಶುಕವನಕ್ಕೆ ಅಂತ ಬಂದ್ರೆ ನೀವು ಅಷ್ಟು ಪ್ಲೇಸಸ್ನ ಕವರ್ ಮಾಡ್ಬೋದು. ನೀವು ಇಲ್ಲಿಗೆ ಬರೋದಿದ್ರೆ ಬೆಳಿಗ್ಗೆ ಬೇಗ ಬನ್ನಿ, ಅಂದ್ರೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹನ್ನೆರಡುವರೆಗೆಲ್ಲ ಕ್ಲೋಸ್ ಆಗುತ್ತೆ. ಆಮೇಲೆ ತುಂಬಾ ಸ್ವಲ್ಪ ಹರಿಬರಿ ಮಾಡ್ತಾರೆ ನೀವು ಕ್ಲೋಸಿಂಗ್ ಟೈಮಲ್ಲಿ ಬಂದ್ರೆ. ಮತ್ತೆ ಅಲ್ಲಿ ಒಳಗಡೆ ಶುಕವನದಲ್ಲಿ ಮೇನ್ ಆಗಿ ಫೋಟೋಗ್ರಫಿ ಅಷ್ಟೇನೆ, ಅಂದ್ರೆ ಫೋಟೋಸ್ ತೆಗಿತಾರೆ. ಆ ಫೋಟೋಸ್ನ ನಾನು ನಾವು ತೆಗ್ದಿರೋ ಫೋಟೋಸ್ನ ಇಲ್ಲಿ ಇನ್ಕ್ಲೂಡ್ ಮಾಡ್ತೀನಿ. ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ತಿಳಿಸಿ. ಇಲ್ಲಿಗೆ ಈ ದಿನನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಕಮೆಂಟ್ ಹಾಗೂ ಸಪೋರ್ಟ್ ಮಾಡಿ.